TV ಕನ್ನಡ ವಾಹಿನಿಗೆ ಸ್ವಾಗತ ಕಳೆದ ಎರಡು ವರ್ಷಗಳಿಂದ ರಷ್ಯಾ ಹಾಗೂ ಉಕ್ರೇನ್ ಮಧ್ಯೆ ಯುದ್ಧ ನಡೀತಾ ಇದೆ ಉಕ್ರೇನ್ ಯುದ್ಧದ ಎಫೆಕ್ಟ್ ಕರ್ನಾಟಕ ರಾಜ್ಯದಲ್ಲಿ ರಸಗೊಬ್ಬರ ಬಳಕೆದಾರ ಮೇಲೆ ಬಿದ್ದಿದೆ ಈಗ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಗೊಬ್ಬರಕ್ಕಾಗಿ ಪರದಾಡುವಂತಾಗಿದೆ ಹಾಗಾದ್ರೆ ಏನು ಸಮಸ್ಯೆ ಎಂಬುದಕ್ಕೆ ರೈತರು ಮಾತನಾಡಿದ ಈ ವರದಿ ನೋಡಿ ಕಳೆದ ಎರಡು ವರ್ಷಗಳಿಂದ ಉಕ್ರೇನ್ ಹಾಗೂ ರಷ್ಯಾ ಮಧ್ಯೆ ಯುದ್ಧ ನಡೀತಾ ಇದೆ ಉಕ್ರೇನ್ನಲ್ಲಿನ ಯುದ್ಧದಿಂದಾಗಿ ರಸಗೊಬ್ಬರ ಪೂರೈಕೆಯಲ್ಲಿ ವೆಚ್ಚವಾಗ್ತಾ ಇದೆ ಡಿಎಪಿ ಗೊಬ್ಬರಕ್ಕೆ ಬೇಕಾಗುವ ರಾಸಾಯನಿಕ ವಸ್ತುಗಳು ಸರಿಯಾಗಿ ಪೂರೈಕೆಯಾಗದ ಚಿ ಈಗ ರಾಜ್ಯದಲ್ಲಿ ಡಿಎಪಿ ಗೊಬ್ಬರದ ಕೊರತೆ ಉಂಟಾಗಿದೆ ಮುಂಗಾರು ಬಿತ್ತನೆ ಮಾಡುವ ರೈತರು ಅರಳು ಅರಳಾಗಿರುವ ಡಿಎಪಿ ಗೊಬ್ಬರವನ್ನ ಬಳಕೆ ಮಾಡುತ್ತಾರೆ ಆದರೆ ಈಗ ಡಿಎಪಿ ಗೊಬ್ಬರ ಸಿಗದೆ ರೈತರು ಪರದಾಡುವಂತಾಗಿದೆ ಜಿಲ್ಲೆಯಲ್ಲಿ ಮೂರು ಪಾಯಿಂಟ್ ಮೂರು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬಿತ್ತನೆ ಕಾರ್ಯ ಆರಂಭಿಸಿದ್ದಾರೆ ಈ ಅವಧಿಯಲ್ಲಿ ಜಿಲ್ಲೆಯಲ್ಲಿ ಬಿತ್ತನೆಗೆ ಹದಿನೇಳು ಸಾವಿರದ ಎಂಟುನೂರ ಹದಿನಾರು ಮೆಟ್ರಿಕ್ ಟನ್ ಡಿಎಪಿ ಗೊಬ್ಬರ ಬೇಕಾಗಿದೆ ಈ ತಿಂಗಳ ಅವಧಿಗೆ ಹತ್ತು ಸಾವಿರದ ನಾನೂರ ಮೂವತ್ತ ಮೂರು ಮೆಟ್ರಿಕ್ ಟನ್ ಬೇಡಿಕೆ ಇದೆ ಆದರೆ ಜಿಲ್ಲೆಯಲ್ಲಿ ಒಟ್ಟು ಐದು ಸಾವಿರದ ಹದಿನೇಳು ಮೆಟ್ರಿಕ್ ಟನ್ ಡಿಎಪಿ ಗೊಬ್ಬರ ದಾಸ್ತಾನಿದೆ ಅದರಲ್ಲಿ ಮೂರು ಸಾವಿರದ ಎಂಟುನೂರ ತೊಂಬತ್ತು ಮೆಟ್ರಿಕ್ ಟನ್ ವಿತರಣೆಯಾಗಿದೆ ಇನ್ನು ಸಾವಿರದ ನೂರ ಮೂವತ್ತ ಏಳು ಮೆಟ್ರಿಕ್ ಟನ್ ದಾಸ್ತಾನು ಇದೆ ಈಗ ಯುದ್ಧದ ಹಿನ್ನೆಲೆ ಡಿಎಪಿ ಗೊಬ್ಬರದ ಕೊರತೆಯಾಗುವ ಹಿನ್ನೆಲೆ ಪರ್ಯಾಯ ಗೊಬ್ಬರ ಬಳಸಲು ಬೇಕೆಂದು ಕೊಪ್ಪಳ ಕೃಷಿ ಇಲಾಖೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದೆ ಎಂದು ರುದ್ರ ಪ್ಪ ಜಂಟಿ ನಿರ್ದೇಶಕರು ಕೃಷಿ ಇಲಾಖೆ ಕೊಪ್ಪಳ ಇವರು ಹೇಳಿದರು ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಈ ವರ್ಷ ಮುಂಗಾರು ಆಶಾದಾಯಕವಾಗಿದೆ ಈಗಾಗಲೇ ನಮ್ಮ ರೈತ ಬಾಂಧವರು ಬಿತ್ತನೆ ಕಾರ್ಯ ಕೈಗೊಂಡಿದ್ದಾರೆ ಆ ಜಿಲ್ಲೆಯಲ್ಲಿ ಸುಮಾರು ಮೂರು ಲಕ್ಷ ಹತ್ತೊಂಬತ್ತು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಬಿತ್ತನೆ ಗುರಿಯಾದ ವಿಶೇಷವಾಗಿ ನಮ್ಮ ಯಲಬುರ್ಗ ಕುಷ್ಟಿಗಿ ಭಾಗದಲ್ಲಿ ರೈತರು ಮೆಕ್ಕೆಜೋಳ ಹೆಸರು ಹತ್ತಿ ಈ ಥರದ್ದು ಬೆಳೀತಿದ್ದಾರೆ ಇಲ್ಲಿ ನಮ್ಮಲ್ಲಿ ಹುಡುಗಿನಲ್ಲಿ ಬಿತ್ತುತ್ತಾರೆ ಅಲ್ಲಿ ನಮ್ಮ ರೈತರ ಬಗ್ಗೆ ರೈತರಿಗೆ ಡಿ ಎ ಪಿ ಭಾಳ ಡಿಮ್ಯಾಂಡ್ ಇದೆ ಆದರೆ ಈಗ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪ್ರಸಿದ ಪ್ರಕಾರ ಡಿ ಎ ಪಿ ಬದಲಿಗೆ ಬೇರೆ ರಸಗೊಬ್ಬರಗಳನ್ನು ನಾವು ರೈತರಿಗೆ ಬಳಕೆ ನಾವು ಉತ್ತೇಜನ ಕೊಡ್ತಾಯಿದ್ವಿ ಅದರಲ್ಲಿ ಕಾಂಪ್ಲೆಕ್ಸು ಸಾಕಷ್ಟು ಕಾಂಪ್ಲೆಕ್ಸು ನಮ್ಮಲ್ಲಿ ಈಗ ಸುಮಾರು ಹದಿನಾರು ಸಾವಿರ ಮೆಟ್ರಿಕ್ ಟನ್ನಷ್ಟು ನಾವು ಕಾಂಪ್ಲೆಕ್ಸ್ ರಸಗೊಬ್ಬರ ದಾಸ್ತಾನು ಮಾಡಿದ್ವಿ ಡಿ ಎ ಪಿ ಜೂನ್ವರೆಗೆ ನಮಗೆ ಹತ್ತು ಸಾವಿರ ಮೆಟ್ರಿಕ್ ಟನ್ ಬಂದು ಬರ್ತಿತ್ತು ಈಗಾಗಲೇ ಐದು ಸಾವಿರ ಮೆಟ್ರಿಕ್ ಟನ್ ಬಂದಿದೆ ಇನ್ನು ಐದು ಸಾವಿರ ಟಿಪ್ಪನ್ನು ಜೂನ್ ಪರವಾಗಿ ಬರ್ತದೆ ಆಮೇಲೆ ಯಾವುದೇ ರಸಗೊಬ್ಬರದಾಗ ಕೊರತೆ ಇಲ್ಲ ನಾನು ರೈತ ಬಾಂಧವರಿಗೆ ಒಂದೇನಂತೆ ಅಂದರೆ ಡಿ ಎ ಪಿ ಬದಲಿಗೆ ಬೇರೆ ಪರ್ಯಾಯ ರಸಗೊಬ್ಬರಗಳು ಸಹ ಈಗ ಇದ್ದಾವೆ ಅದನ್ನು ನಾವು ಮಿನಿ ಡಿ ಎ ಪಿ ಅಂತೇಳಿ ಈಗ ಎಲ್ಲ ಕಂಪ್ನಿ ಕಪ್ಪು ಬಣ್ಣದಲ್ಲೇ ಪ್ರೊಡಕ್ಷನ್ ಮಾಡಿ ರೈತರು ಸರ್ವರಾಗಿ ಮಾಡ್ತಾರೆ ಅದನ್ನು ಉಪಯೋಗ ಮಾಡಬೇಕಂತ ನಾನು ರೈತರು ಡಿ ಎ ಪಿ ಮುಖ್ಯವಾಗಿ ಈಗ ನಮ್ಮ ರಷ್ಯಾ ಮತ್ತು ಉಕ್ರೇನ್ ವಾರ್ ಇರ್ಬೋದು ಮತ್ತು ಇದು ಎಲ್ಲ ನಮ್ಮ ಇಂಪೋರ್ಟ್ ಭಾಳ ಇದೆ ದೇಶಕ್ಕೆ ಅಂದರೆ ಗೊಬ್ಬರ ರಸಗೊಬ್ಬರಗಳ ಪ್ರೊಡಕ್ಷನ್ ಇರ್ಬೋದು ಮತ್ತು ಮ್ಯಾನುಫ್ಯಾಕ್ಚರ್ ಇರ್ಬೋದು ಬೇರೆ ದೇಶಗಳ ಮೇಲೆ ಜಾಸ್ತಿ ನಾವು ಅವಲಂಬನೆ ಇರೋದ್ರಿಂದ ಸ್ವಲ್ಪ ಸರಬರಾಜು ವ್ಯತ್ಯಯ ಆಗ್ಬೋದು ಯುಕ್ರೇನ್ ಉಕ್ರೇನ್ ಉಕ್ರೇನ್ ವಾರ ಇರೋದ್ರಿಂದ ವ್ಯತ್ಯಯ ಆಗ್ತದೆ ಈ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರ ಮಾಡ್ತಾರೆ ನಮ್ಮ ಆಯಿತು ನಮ್ಮ ಸಭೆ ಮಾಡಿ ನಿರ್ದೇಶನ ಕೊಟ್ಟಿದ್ದಾರೆ ವ್ಯತ್ಯಯ ಸ್ವಲ್ಪ ಆದರೂ ಸಹ ಬೇರೆ ರಸಗೊಬ್ಬರಗಳನ್ನು ನಾವು ಸಾಕಷ್ಟು ಜಾಸ್ತಿ ಮಾಡಿದ್ದೀವಿ ಅದನ್ನು ರೈತ ಬಂದವರು ಅದನ್ನು ಉಪಯೋಗ ಮಾಡೋದು ವಿನಂತಿ ಮಾಡಿ ಸಾಮಾನ್ಯವಾಗಿ ಹರಳು ಹರಳಾಗಿರುವ ಡಿಎಪಿ ಗೊಬ್ಬರ ಕೂರಿಗೆಯಿಂದ ಬಿತ್ತನೆ ಮಾಡುವವರಿಗೆ ಅವಶ್ಯಕವಾಗಿದೆ ಕಾಂಪ್ಲೆಕ್ಸ್ ಗೊಬ್ಬರವು ಕೂರಿಗೆ ತಾಳಿನಲ್ಲಿ ಇಳಿಯುವುದಿಲ್ಲ ವೇಲು ಗೊಬ್ಬರವನ್ನಾಗಿ ಕಾಂಪ್ಲೆಕ್ಸ್ ನೀಡಬಹುದು ಡಿಎಪಿ ಗೊಬ್ಬರವನ್ನೇ ಮೊದಲಿನಿಂದಲೂ ಬಳಕೆ ಮಾಡ್ತಾ ಇರೋದ್ರಿಂದ ನಮಗೆ ಡಿಎಪಿ ಗೊಬ್ಬರ ಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ ಸಿಗ್ತಾ ಇಲ್ಲ ಡಿ ಎ ಪಿ ಗೊಬ್ಬರನ ಆದ್ರೆ ನಮ್ಗ ರೈತರಿಗೆ ಪ್ರೀತಿ ಏನಾರ ಹಾಕಿದ್ರೆ ಇಳುವರಿ ಬರ್ತಾ ಈಗ ಯಾವ್ದಾರು ಒಂದ್ ರೈತ ಸಂಪರ್ಕ ಕೇಂದ್ರದಾಗ ಇಲ್ಲ ಇವತ್ತು ಬೇರೆ ಅಂಗಡಿಗೆ ಹೋದ್ರೂ ಇಲ್ಲ ಕೊಪ್ಪಳದಾದ ಅಂತ ಕೇಳಿದ್ರು ಕೊಪ್ಪಳದಾಗ ಸಿಗ್ತಾ ಇಲ್ಲ ಬೇರೆ ಗದಗ ಜಿಲ್ಲಾ ಪಕ್ಕದ ಗದಗ ಜಿಲ್ಲೆದಾಗ ಹೋದ್ರೂ ಸಿಗ್ತಾ ಇಲ್ಲ ಎಲ್ಲಿ ಹೋದ್ರೆ ಸಿಗ್ತಾ ಇಲ್ಲ ಬೇರೆ ಗೊಬ್ಬರ ವೈರಿ ಅಂತಾರೆ ಯಾರು ಇಲ್ಲಿ ಹೋದ್ರೂ ಬೇರೆ ಗೊಬ್ಬರ ಡಿ ಎ ಪಿ ಬಿಟ್ಟು ಬೇರೆ ಗೊಬ್ಬರ ಒಯ್ಯಿರಿ ಅಂತಾರೆ ಬೇರೆ ಗೊಬ್ಬರ ತಮ್ಮಂದ್ರೆ ಅಂದ್ರೆ ನಮ್ಗ ಶೆಡ್ಡೆ ಕೊಲೆ ನೀರ್ ಒಡದ್ ರ್ಯಾಡ್ ಒಡದ್ ಹಾಳಾಗಿ ಹೋಗುತ್ತೆ ಅದನ್ನ ಸುಮ್ನ ರೊಕ್ಕ ಖರ್ಚು ಮಾಡ್ಕೊಂಡು ಬೇರೆ ಒಬ್ಬ ಹೋದ್ರು ಆ ಡಬ್ಬನ್ ವಸ್ತು ತಗದು ಹೊಲ್ದಾಗ ಚೇಲಿ ಬರೋ ಪರಿಸ್ಥಿತಿ ಆಗೈತಿ ಸರ್ಕಾರ ಕೂಡಲೇ ಈಗ ನೀವು ಏನಾರು ಮಾಡಿ ನಮ್ಗ ಒಂದು ಡಿ ಗೊಬ್ಬರನ ತರ್ಸಂತ ವ್ಯವಸ್ಥಾನ ಸರ್ಕಾರ ಮಾಡಬೇಕು ಸರ್ಕಾರ ಮಾಡಿದ್ರೆ ಅನುಕೂಲ ಅಂತ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಳೂರ್ ಈ ಮೂಲಕ ನಮ್ಮ ಮನವಿ ಮಾಡ್ತೀನಿ ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿರುವ ಹಿನ್ನೆಲೆ ಈ ಬಾರಿ ಬಿತ್ತನೆ ಕಾರ್ಯವನ್ನ ರೈತರು ಆರಂಭಿಸಿದ್ದಾರೆ ಈ ಮಧ್ಯೆ ಡಿ ಎ ಗೊಬ್ಬರದ ಕೊರತೆ ಇರುವ ಕಾರಣಕ್ಕೆ ರೈತರು ಪರದಾಡುವಂತಾಗಿದೆ ಸರ್ಕಾರ ರೈತರಿಗೆ ಅವಶ್ಯಕವಾಗಿರುವ ಗೊಬ್ಬರವನ್ನ ನೀಡಬೇಕು ಅಂತ ಗೆರೆಹಂಚನಾಳ ಗ್ರಾಮದ ರೈತ ರವಿ ಕುಮಾರ್ ತಳ್ವಾರ್ ಆಗ್ರಹಿಸಿದ್ದಾರೆ ಸರ್ ನಮ್ಗೆ ಬಿತ್ತಕ್ಕೆ ಗೊಬ್ಬರ ಸಿಗ್ತಾ ಇಲ್ಲ ಡಿ ಎ ಪಿ ಗೊಬ್ಬರ ಇಲ್ಲ ಇಪ್ಪ ಗೊಬ್ಬರ ಸಿಗ್ತಾ ಇಲ್ಲ ಬೇರೆ ಗೊಬ್ಬರ ತಗೊಂಡ್ರೆ ಸರಿಯಾಗಿ ಸಡ್ಡಿ ಒಳಗೆ ಇಳಿಯಂಗಿಲ್ಲ ನೀರ್ ಗೊಬ್ಬರ ಅದು ಆ ವೀರ್ಯ ಮೊದಲ ಸಿಗ್ತಾ ಇಲ್ಲ ಈ ಮಳೆ ಹಚ್ಚಿ ಈಗ ಮಳೆ ಹಚ್ಚಿದ ವೀರ್ಯ ಗೊಬ್ಬರ ಬೇಕ್ರಿ ಡಿ ಎ ಪಿ ಮಂಗಳ ಬೇಕ್ರಿ ಆ ಇಪ್ಪ ಗೊಬ್ಬರ ಸಿಕ್ಕ ಅದು ಬೇಸಿ ಅದು ಸಿಗ್ತಾ ಇಲ್ಲ ನಾ ಯಾವ ಗೊಬ್ಬರ ಹಾಕ್ಬೇಕ್ರಿ ಈಗ ಶಿಂಗ ಬೇಕು ಗೋಂಜೋಳಕ್ ಬೇಕು ಹಿಂಗಾದ್ರೆ ನಾವು ಪಿಕ್ ತೆಗದ ಆಗ್ರಿ ಬಹಳ ಕಷ್ಟ ಆಗದ್ರಿ ಈಗ ಇಂಥ ಮಳೆಯಾಗ ನಾವು ಜರ್ಕಿ ಹಾಕೊಂಡ್ರ ಈ ಸಾಲಗಡ್ಡೆ ನಿಂತ್ಕೊಂಡು ಗೊಬ್ಬ ಸಿಗ್ತಾ ಇಲ್ಲ ಇಲ್ಲಿ ಕುಕ್ಕು ಸಿಗ್ತಾ ಇಲ್ಲ ಗದಗ್ ಸಿಗ್ತಾ ಇಲ್ಲ ಕೊಪ್ಪ ಸಿಗ್ತಾ ಇಲ್ಲ ಹಿಂಗೆಲ್ಲ ಸುತ್ತಮುತ್ತ ಸಿಟಿ ಒಳಗೆ ಹುಡುಕಿ ಸಿಗ್ತಾ ಇಲ್ಲ ಗೊಬ್ಬರ ನಮ್ಗೆ ತಟಾಶಿ ಈಗ ಅದು ಟಾಟಾ ತಟಾಶಿ ಬಾಡಿಗೆ ಕೊಡಕ್ ನಮ್ಗೆ ಈಗ ಬಂದ್ ಪಾಳೆಕಾಜ್ ನಿಂತ್ಕೊಂಡು ಗೊಬ್ಬ ಸಿಗ್ತಾ ಇಲ್ಲ ಈಗ ಏನ್ ಮಾಡಕ್ರ ನಾವ್ ಇವಾಗ ಈ ದಯವಿಟ್ಟು ಸರ್ಕಾರ ಇದಕ್ಕೆಲ್ಲ ಈ ಸಹಾಯ ಮಾಡಬೇಕು ನಮ್ಗೆ ಗೊಬ್ಬರಕ್ಕೆ ಈಗ ಡಿ ಎಫ್ ಗೊಬ್ಬರ ಸಿಗಂತ ವ್ಯವಸ್ಥೆ ಮಾಡಿಕೊಟ್ರಿ ನಮಗೆ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ